ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೋಷನ್ ಟ್ರ್ಯಾಕರಲ್ಲಿ 24.7 ತುಂಬ ತಲೆನೋವು ಕೊಡ್ತಾ ಇದೆ ಅಲ್ವಾ? ಸೊ ಅದಕ್ಕೆ ಇವತ್ತು ಅಟೆಂಡೆನ್ಸ್, THR, HCM ಯಾರ್ಯಾರು ಮಾಡ್ತಿರೋ ಇದೆಲ್ಲ ಪೆಂಡಿಂಗ್ ಉಳಿತಾ ಇದೆ. ಅಲ್ಲಿ "pending to save three activities" ಅಂತ ಕೊಡ್ತಾ ಇದೆ. ಏನು ಮಾಡಿದ್ರೂ ಅದು ಮೂವ್ ಆಗ್ತಾ ಇಲ್ಲ. ಸೊ ಈ ಥರ ಪ್ರಾಬ್ಲಮನ್ನ ನೀವು ಫೇಸ್ ಮಾಡ್ತಾ ಇದ್ದರೆ, ಇದು ಒಂದಲ್ಲ, ಎರಡೆರಡು ಸತಿ ನಾನು ಅಪ್ಲೈ ಮಾಡಿದಾಗ್ಲೂ ಇದೇ ಥರ ಪ್ರಾಬ್ಲಮ್ ಬರ್ತಾಯಿದೆ. ಸೊ ಇವತ್ತು ಜುಲೈ 31. ಸೊ ಇದೇ ಥರನೇ ಪ್ರಾಬ್ಲಮ್ ನಿಮಗೆ ಬರ್ತಾ ಇದ್ದರೆ ಸಿಂಪಲ್ಲಾಗಿ ಒಂದು ಟೆಕ್ನಿಕನ್ನು ಯೂಸ್ ಮಾಡಿ. ಯಾವಾಗಲೂ ಅಷ್ಟೇ, ಈ ಥರ ನೋಡಿ, ಈ ಥರನೇ ಬರ್ತಾನೆ ಇರುತ್ತೆ. ನಾನು ಎರಡು ಸತಿ ಎಲ್ಲ, ಮೂರು ಸತಿ, ನಾಲ್ಕು ಸತಿ ಹಾಕಿದಾರು ಇದೇ ಥರನೇ ಬರ್ತಾಯಿದೆ. ಸೊ ಇದಕ್ಕೆ ಒಂದು ಟೆಕ್ನಿಕನ್ನು ನೀವು ಯೂಸ್ ಮಾಡಿ, ಸೊ that ನಿಮಗೆ ಅದು ಯಾವಾಗಲೂ ಈ ಥರ ಪ್ರಾಬ್ಲಮ್ ಆಗೋದೇ ಇಲ್ಲ. ಅವಾಗವಾಗ ಇದು ಇದೇ ಥರನೇ ಆಗ್ತಾನೇ ಇರುತ್ತೆ. ತುಂಬ ಡಾಟಾಗಳು ಹೆಚ್ಚಿಗೆ ಇದ್ದರೆ ಇದೇ ಥರನೇ ಆಗ್ತಾ ಇರುತ್ತೆ. Poshan tracker ಆ್ಯಪ್ ಮೇಲೆ ಒತ್ತಿ ಇಟ್ಕೊಳ್ಳಿ. ಅಲ್ಲಿ ಆ್ಯಪ್ ಇನ್ಫೋ ಅಂತ ಬರುತ್ತೆ. ಇನ್ಫೋ ಅಂತ ಬಂದ ಮೇಲೆ ಏನು ಮಾಡಿ, ಆ ಸ್ಟೋರೇಜ್ ಕಾಣಿಸುತ್ತೆ, 401 MB ಅಂತ ಕಾಣಿಸುತ್ತೆ. ಸೊ ಅದನ್ನು ಆಮೇಲೆ ಕೆಳಗಡೆ ಕ್ಲಿಯರ್ ಡಾಟಾ ಅಂತ ಇರುತ್ತೆ. ಕ್ಲಿಯರ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಸೊ ಅದು ಕ್ಲಿಕ್ ಮಾಡಿದ ಮೇಲೆ ಕ್ಲಿಯರ್ ಆಲ್ ಡಾಟಾ ಅಂತ ಹೇಳಿ ಪರ್ಮಿಷನ್ ತೊಗೊಳುತ್ತೆ. ಸೊ ಎಲ್ಲದು ಕ್ಲಿಯರ್ ಮಾಡಿ. ಕ್ಲಿಯರ್ ಆಲ್ ಡಾಟಾ ಅಂತ ಇರುತ್ತೆ, ಓಕೆ ಕೊಡಿ. ಓಕೆ ಕೊಟ್ಟ ಮೇಲೆ ಅದು 242 MB ಅಂತ ಮಾತ್ರ ಉಳಿಯುತ್ತೆ. ಸೊ ನೆಕ್ಸ್ಟ್ ಏನು ಮಾಡೋಣ? ಮತ್ತು ವಾಪಸ್ ಪೋಷನ್ ಟ್ರ್ಯಾಕರಿಗೆ ಹೋಗೋಣ. Poshan tracker ಹೋದಾದಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಸೊ ಈ ಥರ ಪೇಜ್ ಬರುತ್ತೆ, ಓಪನ್ ಆಗುತ್ತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ. ಟೈಮ್ ತೊಗೊಂಡಾದಮೇಲೆ ಓಪನ್ ಆಗುತ್ತೆ. ಮತ್ತು ಹೊಸದಾಗಿ ನಾವು ಆ್ಯಡ್ ಮಾಡಬೇಕಾಗತ್ತೆ. ಸೊ ಅಂಗನವಾಡಿ ವರ್ಕರ್ ಅಂತ ಕ್ಲಿಕ್ ಮಾಡಿ, ಕೆಳಗಡೆ ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಹೋಗಿ, ಡನ್ ಮೇಲೆ ಕೊಡಿ. ನೆಕ್ಸ್ಟು ಇಂಗ್ಲೀಷ್ ನೀವು ಯಾವ ಭಾಷೆ ಆಯ್ಕೆ ಮಾಡ್ಕೊತ ಅದ್ರ ಮೇಲೆ ಕ್ಲಿಕ್ ಕೊಡಿ, ಲಾಗಿನ್ ಕೊಡಿ. ನೆಕ್ಸ್ಟು ಲಾಗಿನ್ ಆದ ಮೇಲೆ ಮತ್ತು ನಾವು ಏನು ಮೊಬೈಲ್ ಕೊಟ್ಟಿದ್ದೀವಿ, ಹಾಗೆ ನಮ್ದು ಏನು ಪಾಸ್ವರ್ಡ್ ಕೊಟ್ಟಿದ್ದೀವಿ, ಅದನ್ನು ನಾವು ಎಂಟ್ರಿ ಮಾಡಬೇಕು. ಎಂಟ್ರಿ ಆದ ಮೇಲೆ ಮತ್ತೆ ತಿರುಗಿ ಈ ಥರ ಓಪನ್ ಆಗುತ್ತೆ. ಈ ಥರ ಪೇಜ್ ಓಪನ್ ಆಗುತ್ತೆ. ಲಾಗಿನ್ ಕೊಡಿ. ವೈಲ್ ಯೂಸಿಂಗ್ this app ಅಂದರೆ ಲೊಕೇಶನ್ ಕೇಳುತ್ತೆ. ಎರಡನೇ ಸತಿ ಇದು ಲೊಕೇಶನ್ ಕೇಳುತ್ತೆ ಈ ಥರ ಪೇಜ್ ಓಪನ್ ಆದಾಗ. ಸೊ ಪೇಜ್ ಓಪನ್ ಆಗಿಬಿಟ್ಟು ಸ್ವಲ್ಪ ಟೈಮ್ ತೊಗೊಳುತ್ತೆ. ಸಿಂಕಿಂಗ್ ಡಾಟಾ ಫಾರ್ ಟುಡೇ ಅಂತ ಕೇಳುತ್ತೆ. ಸೊ ಟೈಮ್ ತೊಗೊಳುತ್ತೆ, ವೆಯ್ಟ್ ಮಾಡೋಣ. ವೆಯ್ಟ್ ಮಾಡಾದಮೇಲೆ ಅವಾಗ ನಮ್ಮ ಈ ಅಂಗನವಾಡಿದು ಏನು poshan tracker ಏನಿದೆಯಲ್ಲ, ಅದು ಕ್ಲೀನಾಗಿ ವರ್ಕ್ ಆಗುತ್ತೆ. ಅಂದರೆ ಯಾವುದೇ ರೀತಿಯಾಗಿ ಪೆಂಡಿಂಗ್ ಉಳ್ಕೊಳ್ಳೋದಿಲ್ಲ. ಸೊ ಕ್ಲೀನಾಗಿ ವರ್ಕ್ ಆಗುತ್ತೆ. ಇಲ್ಲಿ ಚಿಲ್ಡ್ರನ್ ಗ್ರೂಪ್ ಫೋಟೋ ಮೇಲೆ ಫೋಟೋ ತೆಗೆದಿದ್ರೆ ತೆಗೀರಿ, ಇಲ್ಲಾಂದರೆ ಸ್ಕಿಪ್ ಕೊಡಿ. ಸ್ಕಿಪ್ ಕೊಟ್ಬಿಟ್ಟು ಮುಂದೆ ಹೋಗಿ ಅಟೆಂಡೆನ್ಸನ್ನು ಮತ್ತೆ ತಿರುಗಿ ಕ್ಲಿಯರ್ ಮಾಡಿ. ಅಟೆಂಡೆನ್ಸ್ ಯಾರು ಬಂದಿದ್ದಾರೋ ಅವ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಅಟೆಂಡೆನ್ಸ್ ಕೊಟ್ಟು ಕೆಳಗಡೆ ಸಬ್ಮಿಟ್ ಕೊಡಿ. ಓಕೆ, ಇದಿಷ್ಟು ಆಯಿತು. ಇದು 3 ಟು 6 ಅಟೆಂಡೆನ್ಸು ಮತ್ತು ಮಾರ್ನಿಂಗ್ ಸ್ನ್ಯಾಕ್ಸ್ ಆಯಿತು. ನೆಕ್ಸ್ಟು HCM ಮತ್ತು THR ತೊಗೊಳುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಡೇಟಾ ಸಕ್ಸಸ್ಫುಲಿ ಅಪ್ಡೇಟ್. ನಾವು ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ. ಸೊ THR ಮತ್ತು HCM ಮೇಲೆ ಹೋಗೋಣ. ಸೊ ಡೈಲಿ ಪ್ರೆಗ್ನೆಂಟ್ ವುಮೆನ್ನು, ಬಾಣಂತಿ ಇವರೆಲ್ಲ ಇದ್ದರೆ ಅವರಿಗೆ ಕ್ಲಿಕ್ ಮಾಡಿ. THR HCM ಇದ್ದರೆ ಕೊಡಿ. ಮಕ್ಕಳಿದ್ರೆ ಮಕ್ಕಳಿಗೆ HCM ಕೊಡಿ. THR ಆದರೆ THRನ ಏನು ಕೆಲಸ ಇದೆಯೋ ಅವನ್ನೆಲ್ಲ ಮಾಡಿ ಮುಗಿಸ್ಕೊಳ್ಳಿ. ಸೊ HCM given successfully ಅಂತ ಆಯಿತು. 3ರಿಂದ 6 ವರ್ಷದ ಕೊಡ್ತಕ್ಕಂಥ ಇದನ್ನು ಕಂಪ್ಲೀಟ್ ಮಾಡಾಯಿತು ನಾವು. ಓಕೆನಾ? ನೆಕ್ಸ್ಟು ಏನು ಬರುತ್ತೆ? ಆ್ಯಕ್ಟಿವಿಟಿ ಬರುತ್ತೆ. ಸೊ ಇಲ್ಲಿ ಆ್ಯಕ್ಟಿವಿಟಿ ಮಾಡಬೇಕಾದ್ರೂ ಅಷ್ಟೇ ಒಂದು ನೋಡಿ ಇಲ್ಲಿ ಸೊ ಇಲ್ಲಿ ಝೀರೋ ಆ್ಯಕ್ಟಿವಿಟೀಸ್ ಅಂತ ಬಂತು. ಜನರಲಿ ಇನ್ನೇನು ಇಲ್ಲ ಅಂತ ಹೇಳ್ಬಿಟ್ಟು ಝೀರೋ ಆ್ಯಕ್ಟಿವಿಟೀಸ್ ಬಂತು. ನೆಕ್ಸ್ಟು ಕೆಳಗಿನ ಬರೋದು ಆ್ಯಕ್ಟಿವಿಟಿ ಬರುತ್ತೆ, personal hygiene, pre school education ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟನ್ನು ಕೊಡ್ತಾ ಬನ್ನಿ. ಓಕೆ, ಇದು ಕಂಪ್ಲೀಟ್ ಮುಗೀತು. ನೆಕ್ಸ್ಟು ಇನ್ನೂ ಒಂದು ಬಾಕಿ ಇದೆ ಅಲ್ವಾ, ECC ಈಗ ಲರ್ನಿಂಗ್ ಇದೆಯಲ್ಲ, ಸೊ ಅದೊಂದು ಮಾಡಬೇಕಾಗುತ್ತೆ. ಸೊ ಅದು ಮಾಡಬೇಕಾದ್ರೂ ಅಷ್ಟೇ, ನಾವು ಮತ್ತು ತಿರುಗಿ ಅದು ಪ್ರತಿ ಸರಿನೂ ಅದು ವಾಪಸ್ ಹೋಗುತ್ತೆ. ಮತ್ತೆ ಮತ್ತು ನಾವು ವಾಪಸ್ ಬಂದು ಮತ್ತೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿ, ಕ್ಲಿಕ್ ಮಾಡಿದ ಮೇಲೆ ಎರಡು ವಿಡಿಯೋ ಒಂದು PDF ಬರುತ್ತೆ, ಅಥವಾ ಎರಡು PDF ಬಂದು ಎರಡು ವಿಡಿಯೋ ಬರುತ್ತೆ. ಒಂದೊಂದು ಒಂದೊಂದು ಟೈಮ್ ಚೇಂಜ್ ಆಗುತ್ತೆ. ಸೊ ಫುಲ್ ವಿಡಿಯೋ ಮಾಡಿಬಿಟ್ಟು ನೋಡಿಕೊಂಡು ಅದ್ರ ಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ ಕೊಡಿ. ಕ್ಲಿಕ್ ಕೊಟ್ಮೇಲೆ ಆ್ಯಕ್ಟಿವಿಟಿ ಕಂಪ್ಲೀಟ್ ಅಂತ ತೋರಿಸುತ್ತೆ. ಸೊ ನೆಕ್ಸ್ಟ್ ಒನ್ ಇದೇ ಥರನೇ ಮಾಡಿ. ಸೊ ಒಂದು ವಿಡಿಯೋ ಫುಲ್ ನೋಡಿ, ಮತ್ತು ಆಮೇಲೆ ಕಂಪ್ಲೀಟ್ ಆಗುತ್ತೆ. ಆ್ಯಕ್ಟಿವಿಟಿ ಕಂಪ್ಲೀಟೆಡ್ ಮೇಲೆ ತನ್ನಷ್ಟು ತಾನೇ ಟಿಕ್ ತೊಗೊಳತ್ತೆ.
आज के वीडियो में हम बच्चों के साथ आज़ादी के।
ಸೊ ಅಲ್ಲಿ ಕಂಪ್ಲೀಟ್ ಆಯ್ತು, ಅದು ನೆಕ್ಸ್ಟ್ ಅಂತ ಕೊಡಿ. ಸೊ ಇದು ಇವತ್ತಿನ ಡೈಲಿ ಕಾರ್ಯಕ್ರಮವನ್ನು ನಾವು ಇಲ್ಲಿ ಮುಗಿಸಿದ್ದೀವಿ. ಈಗ anganwadi go to daily tracking ಆಯಿತು. ಸೊ ನಾವು ಇಲ್ಲಿ ಕಂಪ್ಲೀಟಾಗಿ ECC learning successfully complete ಆಯಿತು. ನಮ್ಮ ಡೈಲಿ ಟ್ರ್ಯಾಕಿಂಗು ಇದು ಮುಗೀತು. ಓಕೆ, ನೋಡ್ದಲ್ಲ ಫ್ರೆಂಡ್ಸ್, ಎಷ್ಟು ಇವತ್ತಿನ ಮಾಹಿತಿಯನ್ನು ಉಪಯುಕ್ತವಾದ ಮಾಹಿತಿಯನ್ನು ಪಡ್ತೀರಾ ಅಂದ್ಕೊಂಡು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮತ್ತು ಶೇರ್ ಮಾಡೋದನ್ನು ಮಾತ್ರ ಮಾಡಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ time bye bye, take care.